ಸರ್, ನಾನು ಆಗ ಹೇಳ್ತಾ ಇದ್ದೆ, ಇವಾಗ ಒಳ್ಳೊಳ್ಳೆ ಸಿನಿಮಾಗಳು ಬಂದರೂ ಕೂಡ ಈ ಪ್ರಚಾರ ಅನ್ನೋದು ಕಡಿಮೆ ಆಗೋದು ಅಥವಾ ಈ ಥರದ್ದೆಲ್ಲವೂ ಕೂಡ ಆಗ್ತಾ ಇದೆ. ಎಲ್ಲವೂ ಕೂಡ ಸಿನಿಮಾಗೆ ಇನ್ವೆಸ್ಟ್ ಮಾಡಿಬಿಡ್ತಾರೆ, ಪ್ರಚಾರ ಟೈಮಲ್ಲಿ ನೋ ಮನಿ ಅಂತ ಆಗ್ಬಿಟ್ಟು ಎಷ್ಟೋ ಒಳ್ಳೊಳ್ಳೆ ಸಿನಿಮಾಗಳು ಮರೆ ಆಗ್ತಾ ಇದ್ದಾವೆ. ಸೊ ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಇಂಥವು? ಸೊ ಅಂಥವ್ರಿಗೆ ನೀವು ಯಾವ ಥರ ಸಲಹೆ ಕೊಡ್ತೀರಾ ಅಂತ ನಟರಾಗಿ, ಹಿರಿಯ ನಟರಾಗಿ ಅದೆಷ್ಟೋ ಸಿನಿಮಾಗಳಿಗೆ ಜೀವ ತುಂಬಿಸಿ ನಿಮ್ಮಿಂದ ಗೆದ್ದಂಥ ಸಿನಿಮಾಗಳು ಅದೆಷ್ಟೋ ಇದ್ದಾವೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಇವರಿಗೆ ಫಸ್ಟ್ ಹೇಳಿದೆ ನೋಡಿ, ಸಿನಿಮಾ ಮಾ ಸಿನಿಮಾ ಅಂತಂದರೆ ನೀವು ಶೂಟಿಂಗ್ ಮುಗಿ ಮುಗಿಸ್ಬಿಟ್ಟು ಡಬ್ಬಿಂಗ್ ಆದ ತಕ್ಷಣ ಸಿನಿಮಾ ಮುಗೀತು ಅಂದ್ರೆ ಆಗಲ್ಲ.
ಹ್ಞೂ ಆಗಲ್ಲ.
ಶೂಟಿಂಗ್ ಮುಗಿಸಿ ನಾವು ಡಬ್ಬಿಂಗ್ ಹೋಗ್ತೀವಲ್ಲ, ಅಲ್ಲಿ ಶುರುವಾಗುತ್ತೆ ನಿಜವಾದ ಸಿನಿಮಾ.
ಹ್ಞೂ ಹ್ಞೂ
ನೀವು ಸಿನಿಮಾಗೆ ಏನು ಮಾಡಬೇಕು, ಮಾರ್ಕೆಟ್ ಏನು ಮಾಡಬೇಕು, ಅದು ನಿಮಗೆ ನಿಮ್ಮ ವ್ಯಾಪಾರ ನೀವು ತಿಳ್ಕೊಳ್ಳಿಲ್ಲ ಅಂತಂದರೆ ನಾನು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡೋದು ಪ್ರಯೋಜನ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಥರದ್ದೊಂದು ಪ್ರಾಡಕ್ಟ್ ಇದೆ, ಇದು ಜನಕ್ಕೆ ಗೊತ್ತಾಗದಿದ್ರೆ ಏನು ಮಾಡ್ತೀರಾ?
ಹ್ಞೂ ಖಂಡಿತ.
ಗೊತ್ತು ಅದನ್ನು ಗೊತ್ತುಪಡಿಸ್ಬೇಕು ನೀವು, ಅದಕ್ಕೂ ನೀವು ಶ್ರಮ ಹಾಕಲೇಬೇಕು.
ಹ್ಞೂ
ಅಲ್ಲಿ ಯಾರ್ಯಾರು ಬೇಕು ಅವ್ರನ್ನ ತಿಳ್ಕೊಳ್ಳಿ. ಈ ಸಾಕಷ್ಟು ಯೂಟ್ಯೂಬ್ ಚಾನಲ್ಸ್ ಇದ್ದಾವೆ, ಅವ್ರನ್ನ ಸಂಪರ್ಕ ಮಾಡಿ, ಅವ್ರು ಹೆಂಗೆ ಅದನ್ನು ತಲುಪಿಸ್ತಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಚಾನ್ ಟಿ ವಿ ಇದಿದ್ದಾವೆ, ಚಾನಲ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಇವೆಲ್ಲವನ್ನು ನಿಜವಾಗಲೂ ಯೋಜಿತವಾಗಿ ಮಾಡಿ.
ಹ್ಞೂ
ಸುಮ್ಮ ಸುಮ್ಮನೆ ಖರ್ಚು ಮಾಡಿಬಿಟ್ಟು ಆಮೇಲೆ ಖರ್ಚು ಮಾಡಿಬಿಟ್ಟೆ ಅಂತಲೂ ಮಾಡಿದರೆ ಅಲ್ಲಿ ದುಡ್ಡು ಕಳ್ಕೊಂಡು ಸುಮ್ಮ ಸುಮ್ಮನೆ ಈಗ ಪಿಕ್ಚರು ಡೇಟ್ ಅನೌನ್ಸ್ ಮಾಡಿರಲ್ಲ, ಸುಮ್ಮ ಸುಮ್ಮನೆ ಅದ್ದೂರಿ ಕಾರ್ಯಕ್ರಮ ಮಾಡಿದ್ರೆ ಪ್ರಯೋಜನ ಏನು?
ಹೌದೌದು. ಹ್ಞೂ
ಜನ ಈಗ ಒಂದು ವಾರಕ್ಕೆ ಆರು ಸಿನಿಮಾ ರಿಲೀಸ್ ಆಗುತ್ತೆ.
ಪ್ರಯೋಜನ ಇಲ್ಲ.
ಈಗ ಅವ್ನು ಪ್ರೇಕ್ಷಕ ನೋಡ್ತಾನೆ ಅಷ್ಟೇ, ಅವನು ನೋಡಿ ಸುಮ್ಮನೆ ಆಗ್ತಾನೆ ಬರದೇ ಇದ್ದರೆ.
ಹೌದೌದು. ಹ್ಞೂ
ಈಗ ಆ ಬರೋದು ದಿನ, ಇವು ಮಾಡೋ ಕಾರ್ಯಕ್ರಮಕ್ಕೆ ದಿನ, ಇದು ಇವೆಲ್ಲ ಸಮೀಕರಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗೇನಾಗುತ್ತೆ, ಅವನು ಕಾಯ್ತಾನೆ, ನೋಡ್ತಾನೆ. ನೀವು ಯಾವಾಗಲೂ ಸುಮ್ಮನೆ ಅದ್ದೂರಿ ಪ್ರೋಗ್ರಾಮ್ ಮಾಡಿಬಿಟ್ಟು ಯಾವಾಗೋ ಡೇಟ್ ಹಾಕ್ಬಿಟ್ರೆ ಅವೇನು ಮಾಡಬೇಡಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮೊದಲು ಕೆಲಸ ಮಾಡೋಣ, ಕೆಲಸ ಮಾಡಿಬಿಟ್ಟು ರೆಡಿ ಆಯಿತಾ ನಿಮ್ಮ ಪ್ರಾಡಕ್ಟು, ಡೇಟ್ ಅನೌನ್ಸ್ ಮಾಡ್ತೀರಾ, ಆವಾಗಿಂದ ಇದನ್ನು ವ್ಯಾಪಾರ ಶುರು ಮಾಡಿ.
ಹ್ಞೂ ಹ್ಞೂ
ನಾವು ಹೇಳೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ
ನಾನು ಏನೋ ಫಂಕ್ಷನ್ ಮಾಡ್ತೀರಾ, ಅಲ್ಲಿ ಬಂದು ಒಂದು ಗಂಟೆ ಮಾತಾಡ್ತೀನಿ, ಮರ್ತೋಗ್ತಾರೆ ಜನ.
ಹ್ಞೂ ಹೌದು. <laughs> ಹೌದೌದು.
ಏನು ನಾನು ಮಾತಾಡಿದ ಪ್ರಯೋಜನ ಆಗಲ್ಲ. ಅದು ಮಾಡಬೇಡಿ ಅಂತ ಹೇಳಿದ್ವಿ. ಅವ್ರಿಗೆ ಅರ್ಥ ಆಯ್ತು ಅವ್ರಿಗೆ, ಶ್ರೀಕಾಂತ್ ಆಗ್ಬೋದು, ನಮ್ಮ ಹರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವರು ಡೇಟ್ ಅನೌನ್ಸ್ ಆಗೋರ್ಗು ನಾವು ಯಾರನ್ನೂ ಕರೆಯಲ್ಲ ಸರ್ ಅಂತಂದು.
ಸೂಪರ್.
ಈಗ ನೋಡಿ, ನನಗೂ ಈಗ ಅದನ್ನೆಲ್ಲ ಈ ಈ ಆಮೇಲೆ ಡೆಬ್ಯೂ ಡೈರೆಕ್ಟ್ರು ಶ್ರೀಕಾಂತ್, ಡೆಬ್ಯೂ ಪ್ರೊಡ್ಯೂಸರು, ಅವ್ರ ಸ್ವಾಗತನೂ ಮಾಡಬೇಕಲ್ವ.
ಹ್ಞೂ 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 ಹೇಗಿತ್ತು ಸರ್ ವರ್ಕ್ ವರ್ಕ್ ಹೇಗೆ ಅನಿಸ್ತು ನಿಮಗೆ?
ವರ್ಕು ನಿಜವಾಗ್ಲೂ ಚೆನ್ನಾಗಿ, ನನಗೇನೋ ಆ ಥರದ್ದು ಇದೇನೋ ಗೊತ್ತಿಲ್ಲದೆ ಅಂತಲ್ಲ, ಅವರು ಸಾಕಷ್ಟು ಎಲ್ಲರ ಜೊತೆ ಕೆಲಸ ಮಾಡಿದರು ಶ್ರೀಕಾಂತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ವಿಶೇಷವಾಗಿ ನನಗೆ ದೇವಣ್ಣನ ಫ್ಯಾಮ್ಲಿ, ಅವ್ರ ಇಡೀ ಕುಟುಂಬನೇ ಕಲಾವಿದರ ಕುಟುಂಬ.
ಹ್ಞೂ ಹೌದೌದು.
ಆಮೇಲೆ ಪ್ರಣಾಮ್ ಒಂದು ಪಿಕ್ಚರ್ ಮಾಡಿದರು, ತೆಲುಗು ಪಿಕ್ಚರಲ್ಲಿ ಬ್ಯುಸಿ ಆಗಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಕನ್ನಡದಲ್ಲಿ ನಾನು ಒಂದು ಒಳ್ಳೆ ಇದು ನಿಮಗೆ ತುಂಬ ಡ್ಯಾನ್ಸು ಫೈಟು ಬತ್ತು ಬೇರೆ ಥರದ್ದು, ಅದು ಈ ಈ ಪರ್ಫಾರ್ಮೆನ್ಸಿಗೆ ಸಂಬಂಧಪಟ್ಟ ಸಿನಿಮಾ ಅಲ್ಲ ಇದು, ಆ್ಯಕ್ಟ್ ಮಾಡೋಂಥ ಸಿನಿಮಾ.
ಹ್ಞೂ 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 ಹ್ಞೂ
ಅವ್ರು ಈ ಚಿಕ್ಕ ವಯಸ್ಸಿಗೆ ಈ ಥರದ್ದು ನಾನು ಆ್ಯಕ್ಟ್ ಮಾಡಬೇಕು ಅನ್ನೋದೊಂದು ಈ ಕತೆ ವರ್ಕ್ ಮಾಡ್ತಾರೆ, ವರ್ಕ್ ಓಕೆ ಮಾಡ್ತಾರಲ್ಲ, ಅದೆಲ್ಲ ಖುಷಿ ಆಯ್ತು ನನಗೆ.
ಓಕೆ. ಹ್ಞೂ ಹ್ಞೂ
ಅದಂಗಾಗಿ ಹೌದು, ತುಂಬ ಚೂಟಿ ಇದ್ದಾರೆ ಅವರು. ಈಗಿನ ಕಾಲದ ಹುಡುಗರು ಎಷ್ಟು ನೋಡ್ತಾರೆ ಮಾಡ್ತಾರೆ.
ಹ್ಞೂ ಹೌದು.
ಹಾಂ, ಅವ್ರಿಗೆ ಪಟಕ್ಕಂತ ಎಲ್ಲ ಒಂದು ಒಂದು ರೀತಿ ರೆಡಿ ಆಗ್ತಿತ್ತು.
ಹ್ಞೂ ಹ್ಞೂ
ಸಾಕಷ್ಟು ಎಮೋಷ್ನಲ್ ಸೀನ್ಸ್ ಇದ್ದಾವೆ, ಜಗಳ ಆಡ್ತೀವಿ, ಅಳ್ತೀವಿ, ತರಲೆಗಳಿದ್ದಾವೆ.
ಹ್ಮ್. ಹ್ಮ್.
ಆಮೇಲಿಂದ ಅದು ಮೀರಿ ಒಂದು ಎಲ್ಲರೂ ಸಿನಿಮಾ ನೋಡಿದ್ಮೇಲೆ ಮನೆಗೆ ಹೋಗ್ತಾ ಒಂದಷ್ಟು ಯೋಚನೆಗಳು ತಗೊಂಡೋಗಿ ಒಂದಷ್ಟು ಅವರ ಸಮಕಾಲೀನ ಫ್ರೆಂಡ್ಸ್ಗೋ ಯಾರಿಗೋ ಫೋನಲ್ಲಿ ಮಾತಾಡಿ, ಲೇ ಈ ಥರದ್ದೊಂದು ಪಿಕ್ಚರ್ ಬಂದಿದೆ ನೋಡೋ, ಅಪ್ಪಂದು ಮಗಂದು ಅಂತ ಅವರವರೇ ಮಾತಾಡಿಕೊಂಡು, ಇಲ್ಲ ಮನೆಯಲ್ಲಿ ಮಗನಿಗೋ ಯಾರೋ ಇದ್ದಾಗ ಎಲ್ಲ ಅಮೇರಿಕದಲ್ಲಿರೋನ್ಗೆ ಯಾರಿಗಾನ, ಅಥವಾ ಅಮೇರಿಕಲ್ಲಿದ್ದ ಯಾರೋ ಒಂದಷ್ಟು ಹೊರದೇಶದಲ್ಲಿದ್ದಂಥ, ಅಮೇರಿಕ ಒಂದು ದೇಶ ಅಂತಲ್ಲ, ಹೊರದೇಶದಲ್ಲಿದ್ದ ಈಗಿನ ಪ್ರಾಯದ ಹುಡುಗರಿದ್ದಾರಲ್ಲ ಅವ್ರಿಗೆಲ್ಲ ಆಹಾ ಹೌದಪ್ಪ, ನಾನು ನನ್ನ ನನ್ನ ಒಂದು ಕ ಕುಟುಂಬ ಇದೆಯಲ್ಲ ಅದು ಬಿಡಬಾರ್ದು ಅಂತ ಅನ್ ಅನ್ಸೋದು.
ಹ್ಮ್. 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 ಹ್ಮ್.
ಅಂದರೆ ಇದು ನಾವೇನೋ ಬುದ್ಧಿ ಹೇಳ್ಬಿಟ್ಟು ಚೇಂಜ್ ಮಾಡಿಬಿಟ್ವಿ ಅಂತಲ್ಲ, ಒಂದು ಕ್ಷಣ ಯೋಚನೆ ಮಾಡಿಸ್ತೀವಿ ಅಂತ ಅನಿಸುತ್ತೆ.
ಹ್ಮ್. ಸೂಪರ್. ಅಂದ್ರೆ.